ಟಿವಿ ಕನ್ನಡ ಇದು ಕನ್ನಡಿಗರ ಕಣ್ಣು ಮಹಲಿಂಗೇಶ್ವರ ದೇವರ ಜೀರ್ಣೋದ್ಧಾರದ ಬಗ್ಗೆ ಇಲ್ಲಿ ಸಾರ್ವಜನಿಕ ಪ್ರಶ್ನೆಯನ್ನು ಇಟ್ಟಿದೆ ಇದರಲ್ಲಿ ಒಂದು ಅಷ್ಟು ಪ್ರಶ್ನೆಗಳ ಬಗ್ಗೆ ನಮಗೆ ವಿಮರ್ಶೆ ಮಾಡಲಿಕ್ಕಿತ್ತು ಅದರಲ್ಲೂ ಒಂದು ನಾವು ಕೆರೆಯ ಭಾಗವನ್ನು ಗ್ರನೇಡ್ ಆಗಿ ಅಭಿವೃದ್ಧಿ ಮಾಡುವಂಥದ್ದು ಆನಂತರ ಕೆರೆಯ ಕಟ್ಟೆ ಏನಿದೆ ಅದನ್ನು ಮೇಲ್ ಮೇಲೆ ಇಡಿಸುವಂಥದ್ದು ಆನಂತರ ನೀರಿನ ಮಟ್ಟ ಏನಿದೆ ಅದನ್ನು ಮೇಲೆ ಮಾಡುವಂಥದ್ದು ಮತ್ತು ಆ ಕೆರೆಯ ಸುತ್ತ ಕಾರಂಜಿಯನ್ನು ಹಾಕುವಂಥದ್ದು ನಮ್ಮ ಮಾಸ್ಟರ್ ಪ್ಲ್ಯಾನಲ್ಲಿ ಇದೆ ಅದಕ್ಕೆ ದೇವರ ಅನುಗ್ರಹ ಇದೆಯಾ ಅಂತ ಕೇಳಿದ್ವಿ ಅದಕ್ಕೆ ದೇವರ ಅನುಗ್ರಹ ಕೊಟ್ಟಿದ್ದಾರೆ ಆನಂತರ ಈ ಏನು ಇಲ್ಲಿ ಅಯ್ಯಪ್ಪ ದೇವರ ಒಂದು ಗುಡಿ ಇದೆ ಅದು ಈ ಹಿಂದೆ ಯಾರೋ ಭಕ್ತಾದಿಗಳು ಸೇರಿ ಅದನ್ನು ನಿರ್ಮಾಣ ಮಾಡಿದ್ದಾರೆ ಆ ಹಿಂದೆಯೂ ಫ್ರಸ್ಟ್ ಚಿಂತನೆಯಲ್ಲಿ ಅದು ಬಂದಿದೆ ಅಂದರೆ ಅದು ಅಯ್ಯಪ್ಪ ಗುಡಿಯನ್ನು ಅಲ್ಲಿಂದ ತೆಗಿಬೇಕು ಅನ್ನೋ ಭ್ರಷ್ಟ ಚಿಂತನೆ ಬಂದಿದೆ ದೇವರ ಎದುರು ಮುಖದಲ್ಲಿ ಯಾವುದೇ ಬಿಲ್ಡಿಂಗನ್ನು ಕಟ್ಟಬಾರ್ದು ಆ ಬಿಲ್ಡಿಂಗ್ಗಳು ದೇವರಿಗೆ ತಡೆಯನ್ನು ಕೊಡುತ್ತದೆ ಆನಂತರ ಅಲ್ಲಿ ನಾಗನ ನಾಗ ಆ ಕಡೆಯಲ್ಲಿ ಕಡೆಯಲ್ಲಿದೆ ಅದು ವಾಸ್ತು ಪ್ರಕಾರ ಇರುವಂಥದ್ದು ಮೂಲನಾಗ ಅದೇ ಇಲ್ಲಿ ಯಾರೋ ಬಂದು ಇಲ್ಲೊಂದು ನಾಗನನ್ನು ಸೃಷ್ಟಿ ಮಾಡಿದೆ ಇದು ಏನಾಗ್ತದೆ ಅಂತ ಹಿಂದೆ ಇದಕ್ಕೆ ಮಾಸ್ಟರ್ ಪ್ಲಾನ್ ಇಲ್ಲ ಯಾರೋ ಒಂದು ನಾಲ್ಕಾದ ನಾಲ್ಕೈದು ಜನ ಭಕ್ತಾದಿಗಳು ಸೇರುವುದು ದೇವರ ಹೆಸರಲ್ಲಿ ಕಲೆಕ್ಷನ್ ಮಾಡೋದು ಇಲ್ಲಿ ನಾಗನನ್ನು ಕೂಡಿಸುವುದು ಅಲ್ಲಿ ಇನ್ನೊಂದು ಗುಡಿ ಕಟ್ಟೋದು ಇನ್ನೊಂದು ಮೂರ್ತಿಯನ್ನು ಕೂಡಿಸುವುದು ಇದಕ್ಕೆಲ್ಲ ಇನ್ನೂ ಯಾವುದೇ ರೀತಿಯ ಅವಕಾಶಗಳಿಲ್ಲ ನಾವು ಮಾಸ್ಟರ್ ಪ್ಲಾನ್ ಮಾಡಿದ್ದೀವಿ ಯಾವುದೇ ಕಲೆಕ್ಷನ್ ಮಾಡೋದಿದ್ದರೆ ಎಲ್ಲ ದೇವಸ್ಥಾನ ದೇಶದಲ್ಲಿ ಕಲೆಕ್ಷನ್ ಮಾಡಬೇಕು ದೇವಸ್ಥಾನದ ಹುಂಡಿಯಿಂದ ದೇವಸ್ಥಾನದ ಅಕೌಂಟಿಂದ ದುಡ್ಡು ಹೋಗಬೇಕು ನಾವು ನಾಲ್ಕೈದು ಜನ ಸೇರಿ ಕಲೆಕ್ಷನ್ ಮಾಡೋದು ಅದನ್ನು ಕೊಡೋದು ಇದನ್ನು ಕೊಡೋದು ಲೆಕ್ಕಪತ್ರಗಳಿಲ್ಲ ನಾವು ಅದನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ ಅದಕ್ಕೆ ಲೆಕ್ಕ ಪತ್ರಗಳಿಲ್ಲದೆ ಒಂದು ಅಷ್ಟು ಜನ ಕಲೆಕ್ಷನ್ ಮಾಡಿಕೊಂಡು ಅದನ್ನು ಕೊಡುವಂಥದ್ದು ಸಂಗತಿಗಳಿಲ್ಲ ಈಗ ಇವತ್ತು ಇನ್ನೊಂದು ನಾವು ಅಯ್ಯಪ್ಪ ದೇವರ ಗುಡಿ ಏನಿದೆ ಅದನ್ನು ಶಿಫ್ಟ್ ಮಾಡಬೇಕಂತ ಬಂದಿದೆ ನಾಗನನ್ನು ಮೂಲ ನಾಗಕ್ಕೆ ಸೇರಿಸಬೇಕು ಅಂತ ಬಂದಿದೆ ರಥ ಏನು ಆ ಭಾಗ ಇದೆ ರಥದ ಸ್ಥಾನ ಈಗ ಬಡೆ ಮಾಡಬೇಕು ಅಂತ ಇದೆ ಮಗು ವರ್ಷದಿಂದ ಪ್ರಶ್ನೆ ಕೇಳುವಾಗ ಈ ಏನು ಹಾಳಿದೆ ಇದನ್ನು ತೆಗಿಬೇಕು ದೇವರಿಗೆ ಅದು ತೊಂದರೆ ಆಗ್ತದೆ ದೇವರಿಗೆ ಇಷ್ಟ ಇಲ್ಲ ಅಂತ ಒಂದೇ ಒಂದು ಇವತ್ತು ಪ್ರಶ್ನೆಯನ್ನು ಕೇಳಿದ್ವಿ ಇಟ್ಟಿದ್ದೀವಿ ಇದನ್ನು ತೆಗಿಬೇಕಾ ಅಲ್ಲ ಕೆಲವು ಇದಕ್ಕೆ ಸೇವೆಗಳನ್ನು ಮಾಡಿ ಇದನ್ನು ದೇವರು ಪರಿಹಾರ ಮಾಡಿ ಇದನ್ನು ಇಡ್ಬೋದು ಅಂತ ದೇವರು ಅನುಗ್ರಹ ಕೊಡ್ತಾರಂತ ಇವತ್ತು ದೇವರ ಪ್ರಶ್ನೆ ಚಿಂತನೆಯಲ್ಲಿ ವೆರಿ ಕ್ಲಿಯರ್ ಆಗಿ ಬಂದಿದೆ ಆದಷ್ಟು ಬೇಗ ಇದನ್ನು ಇದರಿಂದ ತೆಗಿಬೇಕು ಅನ್ನೋ ಚಿಂತನೆ ಬಂದಿದೆ ಈಗೇನು ಸರ್ಕಾರದಿಂದ ಸಾಧಕ ಬಾಧಕ ಇದನ್ನು ಚರ್ಚೆ ಮಾಡಿ ಕಾನೂನು ಮುಖಾಂತರ ಯಾವ ರೀತಿ ಮಾಡಬೇಕು ತುಂಬ ಜನ ಭಕ್ತಾದಿಗಳು ಇದಕ್ಕೆ ದುಡ್ಡು ಕೊಟ್ಟಿದ್ದಾರೆ ಇದು ಭಕ್ತಾದಿಗಳ ದುಡ್ಡು ತೆಗೆಯುವಂಥದ್ದು ಅಷ್ಟು ಸುಲಭ ಅಲ್ಲ ನೋಡಿ ಎಲ್ಲ ಕಡೆ ಮದುವೆ ಆಗ್ತದೆ ಬೇಕಾದಷ್ಟು ಕಾರ್ಯಕ್ರಮಗಳು ಆಗ್ತದೆ ಇಲ್ಲಿ ಎಷ್ಟು ಕಾರ್ಯಕ್ರಮಗಳು ಬರ್ತದೆ ಇಲ್ಲಿ ಕಾರ್ಯಕ್ರಮಗಳೇ ಬರುವುದಿಲ್ಲ ಅಂದರೆ ದೇವರಿಗೆ ಇಷ್ಟೇ ಇಲ್ಲ ಇಲ್ಲಿ ಆಗುವಂಥದ್ದು ಅಂತ ನಮ್ಮ ಕಲ್ಪನೆ ನಾವು ಈಗ ಪ್ರಶ್ನೆ ಇಟ್ಟ ಪ್ರಕಾರ ಇದನ್ನು ತೆಗಿಬೇಕು ಅಂತಾಗೆ ಇದನ್ನು ಮುಂದಿನ ದಿವಸಗಳಲ್ಲಿ ಇದನ್ನು ತೆಗೀಲಿಕ್ಕೆ ಏನೆಲ್ಲ ಕಾನೂನು ಕ್ರಮ ಕೈಗೊಳ್ಳಬೇಕು ಅದರ ಪಕ್ಕ ಇದನ್ನು ತೆಗಿಳುವ ತೆಗಿಳುವಂಥ ಕೆಲಸವನ್ನು ಮಾಡ್ತೇವೆ ಬಾಕಿ ಕೆಲಸಗಳು ಏನೇನು ಇವತ್ತು ಕೆಲವು ಪರಿಹಾರಗಳನ್ನೆಲ್ಲ ಕೊಟ್ಟಿದ್ದಾರೆ ಅಯ್ಯಪ್ಪ ಮಂದಿರವನ್ನು ಶಿಫ್ಟ್ ಮಾಡುವಂಥದ್ದು ನಾಗನನ್ನು ಆ ಕಡೆ ಶಿಫ್ಟ್ ಮಾಡುವಂಥದ್ದು ಮೂಲ ನಾಗಕ್ಕೆ ಸೇರಿಸುವಂಥದ್ದು ಆನಂತರ ರಾಷ್ಟ್ರಧ್ವಜ ಹಾಕುವ ಬಗ್ಗೆನೂ ಕೂಡ ಪ್ರಶ್ನೆ ಇಟ್ಟಿದ್ದು ದೇವ್ ದೇವಸ್ಥಾನದ ಹೊರಗಡೆ ಮತ್ತು ಒಂದು ಒಟ್ಟುವೆಲ್ಲಿ ಮಾಡಬೇಕು ಅಂದರೆ ಈ ದೇವಸ್ಥಾನದ ಎಲ್ಲ ಇಲ್ಲಿ ಬಾತ್ರೂಮಿನ ಅದು ವೇಸ್ಟುಗಳು ಮತ್ತು ಆ ಭಾಗದ ವೇಸ್ಟುಗಳನ್ನೆಲ್ಲ ಈಗ ನಾವು ನಗರಸಭೆಯಲ್ಲಿ ಸುಮಾರು ಇಪ್ಪತ್ತು ಕೋಟಿ ಅನುದಾನ ಬಂದಿದೆ ಅದರಿಂದ ಈ ಭಾಗದ ವೇಸ್ಟುಗಳನ್ನು ಅಲ್ಲಿ ವ್ಯಕ್ತವನ್ನು ಮಾಡಿ ಅದರಿಂದ ಮತ್ತೆ ಶಿಫ್ಟ್ ಮಾಡುವಂಥ ಕೆಲಸಕ್ಕೆ ನಾವು ಒಂದು ಕಡೆ ಯೋಚನೆ ಮಾಡಿದ್ದೀವಿ ಆ ಕಡೆ ದೇವರ ಅನುಗ್ರಹ ಇಲ್ಲ ಇನ್ನೊಂದು ಕಂಬಳಖಂಡದ ಬದಿಯಲ್ಲಿ ಮಾಡಲಿಕ್ಕೆ ದೇವರ ಅನುಗ್ರಹ ಕೂಡಿ ಬಂದಿದೆ ಅದನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಒಟ್ಟಿನಲ್ಲಿ ಯಾವುದೇ ಕೆಲಸವನ್ನು ಮಾಡುವಾಗ ಪ್ರಶ್ನಾ ಚಿಂತನೆಯನ್ನು ನೋಡಿಕೊಂಡು ಜೊತೆಯಲ್ಲಿ ಅದಕ್ಕೆ ಬೇಕಾಗುವಂಥ ಪರಿಹಾರಗಳನ್ನು ಮಾಡಿಕೊಂಡು ಮಾಸ್ಟರ್ ಪ್ಲಾನ್ ಯಾವ ರೀತಿ ಅದಕ್ಕೆ ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಈ ದೇವಸ್ಥಾನದಲ್ಲಿ ಈಗ ಕೆಲವು ಕಾಮಗಾರಿಗಳು ಅರ್ಧದಲ್ಲಿ ಉಳಿದಿದೆ ಅಂದರೆ ಉದಾಹರಣೆಗೆ ಅನ್ನಛತ್ರ ಇರ್ಬೋದು ಕೆರೆಯ ಕೆಲಸ ಇರ್ಬೋದು ಅದು ಈಗ ಹಿಂದಿನ ಸಮಿತಿಯವರು ಮಾಡಲಿಲ್ಲ ಈ ಸಮಿತಿಯವರು ಮಾಡಬೇಕು ಅದರ ಪಾವತಿಯನ್ನು ಇವರು ಮಾಡಬೇಕು ಅಂತ ದೊಡ್ಡ ಇದೆ ಅದ್ರ ಬಗ್ಗೆ ನೋಡಿ ಅನ್ನ ಛತ್ರದ್ದು ಈಗ ಕೆಲಸ ಏನು ಮಾಡ್ತಾ ಇದೆ ಇದೊಂದು ಮಾಸ್ಟರ್ ಪ್ಲಾನ್ ಆಗುವವರೆಗೆ ನಾವು ಯಾವ ಕೆಲಸವನ್ನು ಮುಟ್ಟುದಿಲ್ಲ ಕೆರೆಯ ಕೆಲಸವನ್ನು ಈ ಹಿಂದಿನ ಸಮಿತಿಯವರು ಮಾಡಿದ್ದಾರೆ ಅರ್ಧ ಕೆಲಸ ಅದಕ್ಕೆ ಸುಮಾರು ಮೂವ ನಲ್ವತ್ತು ಲಕ್ಷ ರೂಪಾಯಿಯಷ್ಟು ಅವರಿಗೆ ಪೇಮೆಂಟ್ ಮಾಡಲಿಕ್ಕೆ ಮಾಡಲಿಕ್ಕೆ ಇದೆ ಇನ್ನೂ ಸ್ವಲ್ಪ ಕೆಲಸ ಕಾಮಗಾರಿ ಕೂಡ ಬಾಕಿ ಇದೆ ಇದಕ್ಕೆ ಹಿಂದೆ ಅದು ನಮ್ಮ ದೇವಸ್ಥಾನದ ಏನು ಕಮಿಟಿಯಿಂದ ಅಂದರೆ ದೇವಸ್ಥಾನ ಸರಕಾರಕ್ಕೆ ಬರೆದು ಟೆಂಡರ್ ಮಾಡಿ ಅದನ್ನು ಮಾಡಬೇಕಿತ್ತು ಅಲ್ಲಿ ಸ್ವಲ್ಪ ಅವರು ಸ್ವಲ್ಪ ಅರ್ಜೆಂಟಾಗಿ ಮಾಡಿದ್ದಾರೆ ದೇವಸ್ಥಾನದ ಇದರಿಂದ ಕೊಡಲಿಕ್ಕೆ ಅವಕಾಶ ಇಲ್ಲ ಅದು ಯಾಕಂತಂದರೆ ಕಾನೂನಾತ್ಮಕವಾಗಿ ದೇವಸ್ಥಾನದ ಹಣವನ್ನು ಕೊಡಬೇಕಿದ್ದರೆ ಅದಕ್ಕೆ ಈಗ ಅವಕಾಶಗಳಿಲ್ಲ ಆದರೆ ಅವರು ಒಳ್ಳೆಯ ಇಂಟೆನ್ಷನ್ ಅಂದರೆ ಒಳ್ಳೆಯ ಒಂದು ಅಭಿವೃದ್ಧಿ ಆಗಬೇಕು ಅನ್ನೋ ಇಚ್ಛೆಯಿಂದ ಈ ಕೆಲಸವನ್ನು ಮಾಡಿದ್ದಾರೆ ಅದಕ್ಕೆ ಪೂರಕವಾಗಿ ಇನ್ನು ಏನು ಟೆಂಡರ್ ಮಾಡ್ತಾರೆ ಆ ಕೆಲಸದಲ್ಲಿ ಜೋಡಿಸೋಕೆ ಮುಖಾಂತರ ಅದು ಏನು ಕೆಲಸ ಮಾಡಿದರೆ ಅವರಿಗೆ ಪೇಮೆಂಟ್ ಕೊಡುವಂಥಕ್ಕೆ ಇದರಲ್ಲಿ ಅವರು ಬಿ ಜೆ ಪಿಯವರು ಮಾಡಿದ್ದಾರೆ ಕಾಂಗ್ರೆಸ್ನವರು ಮಾಡಿದ್ದಾರೆ ದೇವರು ನಮ್ಮ ನಮ್ಮ ಹಿಂದೂ ಧರ್ಮದ ದೇವರು ಅದರಿಂದ ನಾವು ರಾಜಕೀಯವನ್ನು ನಾವು ದೇವಸ್ಥಾನದಲ್ಲಿ ರಾಜಕೀಯವನ್ನು ಮಾಡುವುದಿಲ್ಲ ಅವರು ಮಾಡಿದ್ದಾರೆ ನಾವು ಅದು ಕೊಡಬಾರ್ದು ಇಲ್ಲ ಅನ್ನಛತ್ರದ ಕೆಲಸ ಮಾಡಿದ್ದಾರೆ ಅದು ತೆಗಿಬೇಕು ಅಂತ ಇದು ಅವರನ್ನೆಲ್ಲ ಸೇರಿಸಿಕೊಂಡು ಅವರ ವಿಚಾರಗಳನ್ನು ತೆಗೊಳ್ಕೊಂಡು ನಮ್ಮ ದೇವಸ್ಥಾನ ಅಂದರೆ ಹಿಂದೂ ಧರ್ಮದ ದೇವಸ್ಥಾನ ಹಿಂದುತ್ವ ಅಂತ ನಾವು ತಿಳಿಸ್ಕೊಡ್ತೇವೆ ಹೇಗೆ ಪಾಲಿಸಬೇಕು ಅಂತ ಅದನ್ನು ನಾವು ತಿಳಿಸ್ಕೊಡ್ತೇವೆ ಹಾಂ ನೋಡಿ ಪಿ ಡಬ್ಲ್ಯೂ ಡಿ ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಹೊಂಡಗಳು ಬಿದ್ದಿದೆ ಈ ಸಲ ಹೆಚ್ಚು ಮಳೆ ಬಿದ್ದಿದೆ ಅತ್ಯಂತ ಬೇಗ ಮಳೆ ಕೂಡ ಬಂದಿದೆ ಆದ್ದರಿಂದ ಇವಾಗ ಒಂದು ಇಕೋ ಫಿಕ್ಸ್ ಅಂತ ಒಂದು ಹೊಸ ಕೆಮಿಕಲ್ ಬಂದಿದೆ ಇದು ನಮ್ಮ ಜೈಪುರ್ ನಾರ್ತ್ ಈಸ್ಟಲ್ಲಿ ಅಲ್ಲಿ ಜೈಪುರಲ್ಲಿ ಇದೆ ಅಲ್ಲೊಂದು ಫ್ಯಾಕ್ಟ್ರಿ ಇದೆ ಅವರು ಈಗಲೇ ಅದನ್ನು ಸಂಶೋಧನೆ ಮಾಡಿ ಏನು ಮಳೆಗಾಲದಲ್ಲಿ ರಸ್ತದಲ್ಲಿ ಹೊಂಡ ಬೀಳ್ತದೆ ಅದಕ್ಕೆ ಸಿಮೆಂಟು ಇನ್ನು ಏನು ಹಾಕಿದರೂ ಕೂಡ ನೀವು ಹೊಟ್ಟೆ ಮಿಕ್ಸ್ ಹಾಕಿದರೂ ಕೂಡ ನಿಲ್ಲುವುದಿಲ್ಲ ಹೊಸ ಒಂದು ಸಂಶೋಧನೆ ಮಾಡಿ ಅದನ್ನು ಈಗ ಮಾರ್ಕೆಟ್ಗೆ ಬಿಟ್ಟಿದ್ದಾರೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅದು ಎಪ್ರೂವ್ ಆಗಿದೆ ನಾವು ಈಗಲೇ ಒಂದು ಐವತ್ತು ಬ್ಯಾಗಿನಷ್ಟು ಸ್ಯಾಂಪಲ್ ಆಗಿ ತರಿಸ್ತಾ ಇರುವ ಸರ್ಕಾರದಿಂದ ಕೂಡ ಒಂದು ರೋಡನ್ನು ಕಲಿಸಿಕೊಡುವಂಥ ಕೆಲಸವನ್ನು ಮಾಡ್ತಾರೆ ಎರಡು ಮೂರು ದಿವಸದ ಒಳಗೆ ಎಲ್ಲ ದೊಡ್ಡ ದೊಡ್ಡ ಗುಂಡಿಗಳು ಪಿ ರಸ್ತೆಯಲ್ಲಿ ಯಾವುದಿದೆ ಅದನ್ನು ಮುಚ್ಚಲಿಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ ಎರಡು ದಿವಸದಲ್ಲಿ ಏನು ಹೊಸ ಕೆಮಿಕಲ್ ಹಾಕಿ ಅದನ್ನು ಫಿಲ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ ಕನ್ನಡ ಇದು ಕನ್ನಡಿಗರ ಕಣ್ಣು